ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಹೋಗಿ ನೋಡಿ. ಹಾಗೆ ಕೆಳಗಡೆ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ನ ಪ್ಲೀಸ್ ಒತ್ತಿ, ಹಾಗೆ ಸಪೋರ್ಟ್ ಮಾಡಿ. ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಇಲ್ಲಿ ನಾನು ಸಾಂಬಾರನ್ನ ತುಂಬ ಈಸಿಯಾಗೂ ಮಾಡ್ತೀನಿ ಮತ್ತು ಬೇಗ ಆಗೋಗ್ಬಿಡುತ್ತೆ, ಹಾಗೆ ತುಂಬ ಟೇಸ್ಟಿ ಕೂಡ ಇರುತ್ತೆ. ನಾನು ಸಾಂಬಾರಿಗೆ ಅವರೆಬೇಳೆ, ಸ್ವಲ್ಪ ಹೆಸ್ರುಬೇಳೆ, ಹಾಗೆ ಸ್ವಲ್ಪ ತೊಗರಿಬೇಳೆ ಹಾಕಿ ಮೂರನ್ನೂ ಕೂಗಿಸ್ಕೊತೀನಿ. ಹಾಗೆ ಚಟ್ನಿಗೂ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಅದು ಸ್ವಲ್ಪ ತಣ್ಣಗಾಗಲಿ ಕೂಗ್ಸಿರೋದು, ಅಷ್ಟರಲ್ಲಿ ಚಟ್ನಿ ಮಾಡ್ಕೊಬಿಡೋಣ ಅಂತ ಎಲ್ಲ ಚಟ್ನಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮನೇಲಿ ಜಾಸ್ತಿ ಇಷ್ಟಪಟ್ಟು ತಿನ್ನೋ ಚಟ್ನಿ ಅಂತಂದರೆ ಕಡಲೆ ಬೀಜದ ಚಟ್ನಿ. ಅದು ರೊಟ್ಟಿಗಾಗ್ಬೋದು, ಚಪಾತಿಗಾಗ್ಬೋದು, ದೋಸೆಗಾಗ್ಬೋದು, ಇಡ್ಲಿಗಾಗ್ಬೋದು, ಅದನ್ನೇ ಜಾಸ್ತಿ ಇಷ್ಟಪಡ್ತಾರೆ. ಕುಕ್ಕರಿಗೆ ಬೇಳೆ ಬೇಯಿಸಿದ್ದು ತಣ್ಣಗಾಗಿದೆ, ಅದಕ್ಕೆ ಒಂದು ಒಗ್ಗರಣೆ ಕೊಟ್ಕೊಳ್ತಾ ಇದ್ದೆ. ನಾನಿಲ್ಲಿ ಯಾವುದೇ ಮಸಾಲ ಆಗಲಿ ಏನೂ ರುಬ್ಬೋದಿಲ್ಲ, ಜಸ್ಟ್ ಟೊಮೊಟೊ, ಈರುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಅದನ್ನ ಏನಿರುತ್ತೆ ಅದು ಮಸಾಲ ಬೇಯಿಸ್ಕೊಂಡಿರ್ತೀನಲ್ಲ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿ ಲಾಸ್ಟಲ್ಲಿ ಸ್ವಲ್ಪ ಸಾಂಬಾರು ಪೌಡ್ರ್ ಹಾಕ್ತೀನಿ. ಅಂದರೆ MTR sambar ಪುಡಿ ಇದೆಯಲ್ಲ ಅದನ್ನು ಹಾಕ್ತೀನಿ. ಅದರಿಂದ ತುಂಬ ಟೇಸ್ಟ್ ಬರುತ್ತೆ. ಸ್ವಲ್ಪ ಎಷ್ಟು ಬೇಕು ನಿಮಗೆ ಒಂದೇ ಒಂದು ಸ್ವಲ್ಪ ಬೆಲ್ಲ ಹಾಕಿದ್ರೆ ಮುಗೀತು, ಹೋಟೆಲ್ ರೀತಿ ಸಾಂಬಾರು ರೆಡಿ ಆಗೋಗ್ಬಿಡುತ್ತೆ. ಹಾಗೆ ಇಲ್ಲಿ ಇಡ್ಲಿನೂ ರೆಡಿ ಆಯಿತು. ಇಡ್ಲಿ ರೆಸಿಪಿ ನಿಮಗೆ ಶೇರ್ ಮಾಡಿದ್ದೀನಿ, ನೋಡ್ಬೋದು. ನಮ್ಮಮ್ಮ ಹೇಳಿದ್ದಾರೆ ಹಿಂಗೆ ಮುಟ್ಟಿದ್ರೆ ಕೈಗೆ ಅಂಟ್ಲಿಲ್ಲ ಅಂದರೆ ಇಡ್ಲಿ ಬೆಂದಿರುತ್ತೆ ಅಂತ. ಸೊ ನಾನು ಅದನ್ನೇ ಫಾಲೋ ಮಾಡ್ತೀನಿ. ಹೂ ಥರ ಇರುತ್ತೆ ಇಡ್ಲಿ ಮಾತ್ರ, ಹಾಗೆ ಸ್ವಲ್ಪನೂ ಹುಳಿ ಇರಲ್ಲ, ಏನಿರಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಇಡ್ಲಿ ಸಾಂಬಾರು ಚಟ್ನಿ ರೆಡಿ ಆಯಿತು. ತಿಂಡಿ ಎಲ್ಲ ತಿನ್ಕೊಂಡು ಹೊಲ್ದತ್ರ ಬಂದ್ವಿ. ಸ್ವಲ್ಪ ಟೊಮೊಟೊ ಸಸಿ ಹಾಕಬೇಕಾಗಿತ್ತು, ಹಾಗಾಗಿ ನಮ್ಮನೇಲಿ ಫೋನ್ ಮಾಡಿದರು, ಬಾ ಹೊಲ್ದತ್ರ ಸ್ವಲ್ಪ ಅಂತ. ನನಗೂ ಮನೆ ಹತ್ರ ಏನೂ ಕೆಲಸ ಇರಲಿಲ್ಲ, ಹಾಗೆ ಹೊಲ್ದತ್ರ ಹೋಗಿನೂ ತುಂಬ ದಿನ ಆಗೋಗಿತ್ತು, ಹಾಗಾಗಿ ಹೋದೆ. ಎಲ್ಲ ರೆಡಿ ಮಾಡಿದ್ದಾರೆ. ಹಾಗೆ ನಮ್ಮನೇಲಿ ನಮ್ಮ ಪಾಪು ಹುಟ್ದಾಗಿಂದನೂ ಯಾವುದೇ ಬೆಳೆ ಆದ್ರೂ ಅವನ ಕೈಯಲ್ಲೇ ಹಾಕ್ಸೋದು ಫಸ್ಟು. ಹಾಗಾಗಿ ಅವನಿಗೋಸ್ಕರ ಕಾಯ್ತಾಯಿದ್ರು ಎಲ್ಲ. ಟೈಮ್ ಇದ್ರೂ ಇನ್ನೂ ಸಸಿ ಹಾಕಿರಲಿಲ್ಲ, ಅವ್ನು ಬರಲಿ ಅಂತ ಕಾಯ್ತಾಯಿದ್ರು. ಅದಕ್ಕೋಸ್ಕರ ಅವನ ಕೈಲೇ ಫಸ್ಟು ಹಾಕಿಸ್ತಿದ್ದಾರೆ ನಮ್ಮ ಮಾವ. ಅದೇನೋ ಒಂಥರ ಪ್ರೀತಿ, ಅದು ಎಲ್ಲ ಫೀಲಿಂಗ್ಸೇ ಬೇರೆ.
ಅದು ಎಲ್ಲ ಹೇಳೋದಕ್ಕೆ ಆಗೋದಿಲ್ಲ. ಇಷ್ಟು ಚಿಕ್ಕ ಚಿಕ್ಕ ಮೂಮೆಂಟ್ ಎಲ್ಲ ಎಷ್ಟು ಖುಷಿ ಕೊಡುತ್ತೆ ಅಂತ. ಹಾಗೆ ಅದರಲ್ಲೂ ಅವ್ರ ತಾತಗಂತೂ ಇವನು ಇರಲೇಬೇಕು. ಒಂದು ದಿನ ಅವನನ್ನು ನಮ್ಮ ಅತ್ತೆ ಮನೆಗೆ ಕಳಿಸ್ಲಿಲ್ಲ ಅಂತಂದರೆ ಹುಡುಕ್ಕೊಂಡೇ ಬಂದುಬಿಡ್ತಾರೆ ನಮ್ಮ ಮಾಮ. ಅವನಿಲ್ಲ ಅಂತಂದರೆ ಆಗೋದಿಲ್ಲ. ಹಾಗೆಯೇ ನಮ್ಮ ಮಾಮ ಏನು ಕೆಲಸ ಮಾಡ್ತಾರೆ ಅದನ್ನು ಅವ್ನು ಫಾಲೋ ಮಾಡ್ತಾನೆ. ಅದಕ್ಕೆ ಹೇಳೋದು ಮಕ್ಕಳನ್ನ ಜನಗಳ ಜೊತೆ ಬೆರೆಯಕ್ಕೆ ಬಿಡಬೇಕು ಯಾವತ್ತೂ. ನಾವೇನು ಮನೇಲಿ ಕಲಿಸ್ತೀವಿ ಅದನ್ನು ಮಕ್ಕಳು ಕಲಿತವೆ ಅಂತ ಹೇಳ್ಬೋದು. ನಮ್ಮ ಮಾವ ಏನು ಕೆಲಸ ಮಾಡ್ತಾರೆ ಅದನ್ನೆಲ್ಲ ಇವನು ಮಾಡ್ತಾನೆ. ಹಾಗೆ ತಾತ ಅಜ್ಜಿ ಎಲ್ಲರ ಜೊತೆನೂ ಬೆರೆಯಕ್ಕೆ ಬಿಟ್ಟರೆ ಮಕ್ಳುಗಳು ಫ್ರೀಯಾಗಿ ಆರಾಮಾಗಿ ಬೆಳೀತವೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಏನಂತಂದರೆ, ಒಬ್ಬ ರೈತ ಒಂದು ಬೆಳೆ ಬೆಳಿಬೇಕು ಅಂತಂದರೆ ಎಷ್ಟು ಕಷ್ಟಪಡ್ತಾನೆ ಅಂತಂದರೆ, ಒಂದು ಬೆಳೆ ಬೆಳೆಯೋದಕ್ಕೆ 2ರಿಂದ 3 ತಿಂಗಳು ಬೇಕೇ ಬೇಕು. ಆ 3 ತಿಂಗಳಲ್ಲಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿರ್ತಾನೆ. ಹಾಗೆ ಅದು ರೇಟ್ ಸಿಗುತ್ತೋ ಬಿಡುತ್ತೋ ಗ್ಯಾರಂಟಿ ಅಂತೂ ಇರಲ್ಲ. ಬಟ್ ಗ್ಯಾರಂಟಿ ಇಲ್ದಲೇ ಇನ್ವೆಸ್ಟ್ಮೆಂಟ್ ಮಾಡೋ ಒಬ್ಬ ವ್ಯಕ್ತಿ ಅಂತಂದರೆ ರೈತ ಅನ್ನೋದು ಮಾತ್ರ ಅದಂತೂ ನಿಜ. ಹಾಗಾಗಿ ಎಲ್ಲರ ಹತ್ರ ಕೇಳ್ಕೊಳ್ಳೋದೇನು ಅಂತಂದರೆ, ಫುಡ್ಡನ್ನ ವೇಸ್ಟ್ ಮಾಡಬೇಡಿ. ದಾಳಿಂಬೆದು ಎಲ್ಲ ಉಕ್ಕೆ ಹೊಡೆದೆಲ್ಲ ರೆಡಿ ಮಾಡಿದ್ದಾರೆ. ಸ್ವಲ್ಪ ಕಳೆ ಎಲ್ಲ ಕೀಳಿಸ್ಬೇಕು. ಇದು ಆಲ್ರೆಡಿ 2 ಸಲ ಕಟಿಂಗ್ ಆಗಿದೆ. ಮತ್ತೆ ಫೆಬ್ರವರಿಗೆ ಕಟಿಂಗ್ ಮಾಡಿಸ್ಬೇಕು. ಆ ಕಡೆ ಟೊಮೊಟೊ ರೆಡಿಯಾಗಿದೆ. ಇನ್ನೊಂದು ವೀಕು ಅದು ಹಣ್ಣು ಸ್ಟಾರ್ಟ್ ಆಗುತ್ತೆ. ಕರೆಕ್ಟಾಗಿ 2 ತಿಂಗಳು ಗಿಡ ಅದು. 2 ತಿಂಗಳದ ಮೇಲೆ 10 ದಿನಕ್ಕೆ ಟೊಮೊಟೊ ಹಣ್ಣಾಗುತ್ತೆ. ಹಾಗೆ ನಾನು ಸ್ವಲ್ಪ ಸೊಸಿ ಹಾಕ್ತಾಯಿದ್ದೆ, ನನಗೂ ಮನೆ ಹತ್ರ ಏನೂ ಕೆಲಸ ಇರಲಿಲ್ವಲ್ಲ. ಹಾಗೆ ಇದ್ರ ಮೇಲೆ ಶೀಟೆಲ್ಲ ಹಾಕ್ತಾರೆ. ಬಟ್ ನನಗೆ ಶೀಟ್ ಆಗೋದು ಅಷ್ಟಿಷ್ಟ ಆಗಲ್ಲ, ಭೂಮಿ ಹಾಳಾಗುತ್ತೆ ಅಂತ ನಾನು ಪರವಾಗಿಲ್ಲ ಲೇಬರ್ ಜಾಸ್ತಿ ತಗೊಂಡ್ರು ಪರವಾಗಿಲ್ಲ ಕಳೆ ಎಲ್ಲ ಕೀಳಿಸಿ ಅಂತಲೇ ಹೇಳೋದು. ಆ ಶೀಟ್ ಹಾಕೋದ್ರಿಂದ ಕಳೆ ಅವಾಯ್ಡ್ ಆಗುತ್ತೆ ಅಂತ ಹಾಕ್ತಾರೆ. ಅದೆಲ್ಲ ಪ್ಲಾಸ್ಟಿಕ್, ಅದು ಕರ್ಗೋದಿಲ್ಲ, ಭೂಮಿ ಒಳಗಡೆ ಸೇರ್ಕೊಬಿಟ್ರೆ ಎಲ್ಲ ಹಾಳಾಗುತ್ತೆ. ಹಾಗಾಗಿ ನಾನು ಅದನ್ನು ಹಾಕ್ಸೋಕ್ಕೆ ಬಿಡಲ್ಲ, ಅದಕ್ಕೂ ಹಾಕ್ಸಿಲ್ಲ ಇದಕ್ಕೂ ಹಾಕ್ಸಿಲ್ಲ ನಾನು. ಎಲ್ಲ ಶೀಟ್ ಹಾಕೇ ಬೆಳೀತಾರೆ. ನಮ್ಮನೆಯವ್ರು ಹಂಗೆ ಅಂತಿರ್ತಾರೆ, ಎಲ್ಲ ಶೀಟ್ ಹಾಕಿ ಬೆಳೀತಾರೆ, ನೀನು ಹೆಂಗೆ ಆಡ್ತೀಯಾ ಅಂತ. ಬಟ್ ನನಗಿಷ್ಟ ಇಲ್ಲ, ನೀವು ಹಾಕ್ಬೇಡಿ ಅಂತೀನಿ ಅಷ್ಟೇ.
ಟಮೋಟೋ ಸಸಿ ಎಲ್ಲ ಹಾಕಿ ಮುಗೀತು. ಇನ್ನೊಂದು 2 ಲೈನ್ ಏನೋ ಉಳ್ಕೊಂಡು ಅಷ್ಟರಲ್ಲಿ ಸ್ವಲ್ಪ ಕತ್ಲೆನೂ ಆದಂಗಾಯಿತು. ನಾನು ಮನೆ ಹತ್ರ ಹೊರಟೆ. ನಮ್ಮ ಮಾವ ನಾನು ಹಾಕ್ಕೊತೀನಿ ಬಿಡಿ 2 ಲೈನ್ ಅಲ್ವಾ ಅಂತಂದರು. ಬೆಳಗ್ಗೆಯಿಂದ ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೆ. ಹಾಗೆ ನಿನ್ನೆ ಸ್ವಲ್ಪ ಮೊಳಕೆಗಳೆಲ್ಲ ಕಟ್ಟಿದ್ನಲ್ಲ, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ನೋಡಿ. ಇದನ್ನೆಲ್ಲ ಬಾಕ್ಸಿಗೆ ಹಾಕಿಟ್ಬೇಕು. ಅಂದರೆ ಆರಾಮಾಗಿ ಇದು ಒಂದು ವೀಕ್ ಬರುತ್ತೆ ನನಗೆ. ಅಂದರೆ ನಾನೊಬ್ಬಳೇ ತಿನ್ನೋದಿಲ್ಲ ಇಷ್ಟೊಂದೆಲ್ಲ, ಮನೆಯವರೆಲ್ಲರಿಗೂ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಹಾಗೆಯೇ ಈ ಮೊಳಕೆ ಕಾಳನ್ನು ಕಟ್ಟಬೇಕಾದ್ರೆ ಒಂದು ಟಿಪ್ಸ್ ಕೊಡ್ತೀನಿ. ನಾವು ನೆನಾಕ್ತೀವಲ್ಲ ಎಲ್ಲ ಕಾಳನ್ನು ಹಾಕಿ, ಆವಾಗ ಒಂದು 2-3 ಸಲ ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ಮತ್ತೆ ನಾವು ಅದನ್ನು ನೀರೆಲ್ಲ ನೆಂದಾದ್ಮೇಲೆ ನೀರೆಲ್ಲ ತೆಗಿತೀವಲ್ಲ, ಅವಾಗೂ ಅಷ್ಟೇ ರಿಪೀಟ್ ಒಂದು 4-5 ಸಲ ತೊಳಿಬೇಕು. ಹಂಗೆ ತೊಳೆಯೋದ್ರಿಂದ ಕಾಳು ಒಂದು ವೀಕ್ ಆರಾಮಾಗಿರುತ್ತೆ, ಏನೂ ಆಗೋದಿಲ್ಲ.
ಈಗ ಹಂಗೆ ಒಂದೇ ಸಲ ನಾವು ಏನು ಆವಾಗಲೇ ತೊಳೆದಿದ್ದೀವಲ್ಲ ನೆನಾಕ್ಬೇಕಾದ್ರೆ ಅಂತ ಹಾಗೇನೆ ನೀರನ್ನೆಲ್ಲ ಸೋಸಿಟ್ಬಿಟ್ರೆ ಅದು ಕಾಳು ಸ್ವಲ್ಪ ಸ್ಮೆಲ್ ಬಂದಂಗೆ ಆಗುತ್ತೆ. ಹಾಗಾಗಿ ಕಾಳನ್ನು ನಾವು ಏನು ನೀರೆಲ್ಲ ತೆಗಿತೀವಿ ಆವಾಗಲೂ ಅಷ್ಟೇ ನಾವು ಮೊದಲು ಹೇಗೆ ತೊಳೆದಿರ್ತೀವಿ ಹಾಗೇನೆ ಒಂದು 4-5 ಸಲ ತೊಳೆದು ನೀಟಾಗಿ ಆರಿಸ್ಬಿಟ್ಟು ನೀರೆಲ್ಲ ಡ್ರೈ ಆಗಿ ಈ ಥರ ಮೊಳಕೆ ಬರ್ಸೋದ್ರಿಂದ ಮೊಳಕೆ ಕಾಳು ತುಂಬ ಚೆನ್ನಾಗಿರುತ್ತೆ, ಹಾಗೆ ಫ್ರೆಶ್ ಆಗೂ ಇರುತ್ತೆ. ಒಂದು ವಾರ ಇಟ್ಟರೂ ಏನೂ ಆಗೋದಿಲ್ಲ. ಹಾಗೆ ಯಾಕೋ ಸ್ವಲ್ಪ ತಲೆನೋವ್ತಾ ಇದೆ, ಸ್ವಲ್ಪ ಬಿಸಿನೀರು ಕುಡಿಬೇಕು ಅಂತ ಅನ್ನಿಸ್ತಿದೆ. ನಾನು ತಲೆನೋವು ಎಲ್ಲ ಇದ್ದಾಗ ಟ್ಯಾಬ್ಲೆಟ್ಸ್ ಎಲ್ಲ ಅಷ್ಟು ತೊಗೊಳಲ್ಲ, ಸ್ವಲ್ಪ ಅವಾಯ್ಡ್ ಮಾಡ್ತೀನಿ. ಎಷ್ಟೇ ತಲೆನೋವು ಬಂದ್ರೂ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ತೀನಿ. ಹಾಗಾಗಿ ಈಗ ಬಿಸಿನೀರು ಕುಡಿತೀನಿ. ನೀವೆಲ್ಲ ತಲೆನೋವು ಬಂದರೆ ಏನು ಮಾಡ್ತೀರಾ ಹೇಳಿ? ಮುಂಚೆ ಎಲ್ಲ ತಲೆನೋವು ಬಂದರೆ ಕಾಫಿ ಕುಡಿತಾ ಇದ್ದೆ, ಇವಾಗ ಕಾಫಿ ಬಿಟ್ಟಿರೋದ್ರಿಂದ ಬಿಸಿನೀರು ಕುಡಿತಿದ್ದೀನಿ. ನಮ್ಮಮ್ಮ ಮೊಸರನ್ನ ಎಪ್ಪಾಕೋಗಿದ್ದಾರೆ, ಎಷ್ಟು ಚೆನ್ನಾಗಿ ಮೊಸರು ಎಪ್ಪಾಗಿದೆ ನೋಡಿ. ಇದರೊಳಗಡೆ ಸಕ್ಕರೆ ಹಾಕೊಂಡಿದ್ರೆ ಚೆನ್ನಾಗಿರುತ್ತೆ. ಅಡುಗೆಗೆ ಏನಾದರೂ ಮಾಡಬೇಕು, ಏನು ಮಾಡೋದು ಅಂತ ಗೊತ್ತಾಗ್ತಿಲ್ಲ. ರೈಸು ಹಾಗೆ ಇದೆ, ಬೆಳಗ್ಗೆ ಮಾಡಿರೋ ಇಡ್ಲಿಗಳೆಲ್ಲ ಹಾಗೆ ಇದ್ದಾವೆ. ಸಾಂಬಾರಿದೆ, ದೊಡ್ಡಮ್ಮ ಕೊಟ್ಟು ಕಳಿಸಿದ್ರು ಬಸ್ಸಾರು, ಅದಕ್ಕೆ ಮುದ್ದೆ ಮಾಡ್ಕೊಳ್ತೀನಿ. ಇನ್ನೂ ಟೈಮ್ ಇದೆ, ಬೇಗ ಯಾರೂ ಊಟ ಮಾಡೋದಿಲ್ಲ. ನಂದು ಊಟ ಆಗಿ ನಾನು ಬಿಸಿನೀರು ಕುಡಿದೆ, ನನಗೇನು ಊಟ ಬೇಡ. ಇನ್ನೂ ಟೈಮ್ ಇದೆ, ಅಡುಗೆ ಮಾಡೋಣ. ಒಂದೊಂದು ದಿನ ಅಡುಗೆ ಮಾಡೋದಕ್ಕೆ ಬೇಜಾರಾಗೋಗ್ಬಿಡುತ್ತೆ. ಡೈಲಿ ಅಡುಗೆ ಮಾಡಿ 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 ಅಡುಗೆ ತಿಂಡಿ ಮಾಡಿ ಮಾಡಿ ಏನು ಮಾಡೋದು ಏನು ಮಾಡೋದು ಅನ್ನೋದೇ ತಲೆ ಬಿಸಿ ಆಗೋಗ್ಬಿಡುತ್ತೆ. ಅದರಲ್ಲೂ ಈ ತಿಂಡಿ ಮಾಡೋದು ಇದೆಯಲ್ಲ, ಅದಂತೂ ಬೆಳಗ್ಗೆ ಎದ್ದರೆ ಸಾಕು, ಏನು ತಿಂಡಿ ಮಾಡೋದು ಏನು ತಿಂಡಿ ಮಾಡೋದು. ಅದರಲ್ಲೂ ನಮ್ಮನೇಲಂತೂ ಈ ಅವಲಕ್ಕಿ ಶಾವಿಗೆ ಬಾತು ಅವೆಲ್ಲ ಏನೂ ತಿನ್ನೋದಿಲ್ಲ. ಬಟ್ ನನಗೆ ಅವಲಕ್ಕಿ ಶಾವಿಗೆ ಬಾತು ಉಪ್ಪಿಟ್ಟು ಇವೆಲ್ಲ ಇಷ್ಟ. ಉಪ್ಪಿಟ್ಟು ಸ್ವಲ್ಪ ತಿಂತಾರೆ, ಬಟ್ ಇನ್ನು ಅವಲಕ್ಕಿ ಶಾವಿಗೆ ಬಾತೆಲ್ಲ ಇದೆಯಲ್ಲ ಅದೆಲ್ಲ ತಿನ್ನೋದೇ ಇಲ್ಲ. ಈ ಟೊಮೊಟೊ ಬಾತು, ಆಮೇಲೆ ಬಿಸಿಬೇಳೆ ಬಾತು ಇವೆಲ್ಲ ನಮ್ಮ ಮನೇಲಿ ತಿನ್ನಲ್ಲ. ಹಾಗಾಗಿ ನಾನು ಜಾಸ್ತಿ ಮಾಡೋದೇ ರೊಟ್ಟಿ, ಚಪಾತಿ, ಇಡ್ಲಿ, ದೋಸೆ. ದೋಸೆ ಮಾಡಿದ್ರೆ ನಾನು ಡೈಲಿ ತಿಂತಾರೆ ಎಲ್ಲರೂ, ದೋಸೆ ಲವರೇ ನಮ್ಮ ಮನೇಲಿರೋರು. ಬೆಳಗ್ಗೆ ಏನು ಮಾಡೋದು ತಿಂಡಿ ಯೋಚನೆ ಮಾಡ್ತಾಯಿದ್ದೀನಿ.
ಏನು ಮಾಡೋದು, ನೀವೆಲ್ಲ ಹಿಂಗೇನೆ ಯೋಚನೆ ಮಾಡ್ತೀರಾ ತಿಂಡಿ ಮಾಡೋದಾದರೆ? ಕಮೆಂಟ್ ಮಾಡಿ. ಸದ್ಯಕ್ಕೆ ಏನು ಮಾಡೋದು, ಏನು ಮಾತಾಡೋದು, ಏನೂ ಮಾತಿಲ್ಲ ಮಾತಾಡೋದಕ್ಕೆ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ನೋಡಿಲ್ಲ ಹೋಗಿ ನೋಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬ ಬೇಕು, ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ. ಪರವಾಗಿಲ್ಲ, 3 ಮಂತ್ಸ್ಗೆ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗಿದ್ದಾರೆ, ಅದು ಖುಷಿ ಕೊಡೋವಂಥ ವಿಷಯನೇ. ನಾನು ಬೇರೆಯವ್ರ ವೀಡಿಯೋಸ್ ಎಲ್ಲ ನೋಡಿದ್ದೀನಿ, ಬಟ್ ಅವ್ರು ಹೇಳ್ತಾರೆ ನಾವೇನು ಸೆಲೆಬ್ರಿಟಿಗಳಲ್ಲ, ನಾವು ವೀಡಿಯೋ ಹಾಕಿದ ತಕ್ಷಣ ಬೇಗ ಹೋಗಿ ನೋಡೋದಕ್ಕೆ. ನೋಡೋಣ, ನಿಮ್ಮ ಸಪೋರ್ಟ್ ಬೇಕು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನಾಳೆ ಸಿಗ್ತೀನಿ. Bye friends.